ನಮಸ್ಕಾರ ರೀ, ಹೆಂಗದರಿ ಎಲ್ಲರೂ? Tanvi's Kitchenಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಕೇವಲ ಹಾಲನ್ನ ಯೂಸ್ ಮಾಡಿಕೊಂಡು ಸ್ವೀಟ್ನ ಯಾವ ರೀತಿ ಮಾಡೋದು ಅಂಥೇಳಿ ತೋರ್ಸಾಕತ್ತೇನ್ರಿ. ಈ ರೀತಿ ಸ್ವೀಟ್ನ ಸಣ್ಣ ಸಣ್ಣ ಮಕ್ಕಳಿಗೆ ನೀವು ಮನ್ಯಾಗ ಮಾಡಿಕೊಟ್ರಿ ಅಂದ್ರೆ ಹೊರಗಡೆಯಿಂದ ಸ್ವೀಟ್ ತರೋದ ಅಗತ್ಯನೇ ಬರೋದಿಲ್ಲ. ಅವರ ಹೆಲ್ತಿಗೂ ಒಳ್ಳೆಯದು, ಹಂಗೆ ತಿನ್ನೋಕ್ಕೂ ಭಾಳ ಟೇಸ್ಟಿಯಾಗಿ ಬರ್ತಾವ್ರಿ. ಸಣ್ಣವ್ರಂತ ಅಷ್ಟೇ ಅಲ್ಲ, ದೊಡ್ಡವರು ಕೂಡ ಇಷ್ಟಪಟ್ಟು ತಿಂತಾರ. ನೀವು ಒಮ್ಮೆ ಈ ರೀತಿ ಸ್ವೀಟ್ನ ಮನ್ಯಾಗ ಟ್ರೈ ಮಾಡಿರಿ. ಬರೀ ಹೆಂಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಸ್ವೀಟ್ನ ಹೆಂಗೆ ಮಾಡೋದು ಅಂಥೇಳಿ ವಿಡಿಯೋನ ನೋಡ್ಕೊಂಡು ಬರೋಣಂತ. ಫಸ್ಟ್ ನಾನಿಲ್ಲೇ ಒಂದು ಪ್ಯಾನ್ನ ಬಿಸಿ ಮಾಡಾಕಿಟ್ಟೇನ್ರಿ. ಪ್ಯಾನ್ ಬಿಸಿ ಆಗಿಂದ 1 ಕಪ್ನಷ್ಟು ಹಾಲನ್ನ ತಗೊಳಕತ್ತೇನ್ರಿ. ಈ ಸ್ವೀಟ್ ಮಾಡಾಕ 2 ಕಪ್ ಹಾಲು ಬೇಕು. ನಾನಿಲ್ಲೇ 1.5 ಕಪ್ ಹಾಲನ್ನ ಪ್ಯಾನ್ ಒಳಗೆ ಬಿಸಿ ಮಾಡಾಕ ಇಟ್ಟಿದ್ದೇನೆ ರೀ. ಈ ರೀತಿ ಸ್ವಲ್ಪ ಹಾಲು ಬಿಸಿಯಾಗಿಂದ ಅದೇ ಕಪ್ನಾಗ ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ರೀ ಅಷ್ಟು ಶುಗರ್ನ ಸೇರಿಸ್ಕೊಳಕತ್ತೇನಿ. ನೀವು ಸ್ವೀಟ್ ಹೆಚ್ಚು ಬೇಕಾದ್ರೆ ಇನ್ನೊಂದು ಸ್ವಲ್ಪ ಹೆಚ್ಚಾಗಿ ಸೇರಿಸ್ಕೋಬೋದು. ಇವಾಗ ಹಾಲೊಳಗೆ ಸಕ್ಕರೆ ಪೂರ್ತಿಯಾಗಿ ಕರಗಬೇಕ್ರಿ. ಈ ರೀತಿ ಕೈ ಆಡಿಸ್ಕೊತಾನೆ ಇರ್ರಿ. ನಿಮಗೆ ಸ್ವಲ್ಪ ಕಲರ್ ಬೇಕಂದ್ರೆ ಫುಡ್ ಕಲರ್ನು ಬೇಕಾದ್ರೆ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲೇ ಒಂದು ಚಿಟಿಕೆಯಷ್ಟು ಆ್ಯಡ್ ಮಾಡ್ಕೊಂಡೇನಿ ನೋಡ್ರಿ. ಇವಾಗ ಒಂದು ಮುಚ್ಚಳ ಮುಚ್ಚಿ ಸ್ವಲ್ಪ ಕುದಿ ಬರ್ಬೇಕ್ರಿ ಹಾಲು. ನೋಡ್ರಿ, ಹಾಲೊಳಗೆ ಸಕ್ಕರೆ ಪೂರ್ತಿಯಾಗಿ ಕರಗೈತಿ ಇವಾಗ. ಈಗ ಅದಕ್ಕೆ ಫ್ಲೇವರ್ಗಾಗಿ 1 ಟೀ ಸ್ಪೂನಷ್ಟು ಏಲಕ್ಕಿ ಪೌಡ್ರನ್ನ ಮಿಕ್ಸ್ ಮಾಡ್ಕೊಳಕತ್ತೇನ್ರಿ. ಈ ರೀತಿ ಏಲಕ್ಕಿ ಪೌಡರ್ನ ಮಿಕ್ಸ್ ಮಾಡ್ಕೊಂಡಿಂದ ಇನ್ನೊಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಇವಾಗ ಪೂರ್ತಿಯಾಗಿ ಮಿಕ್ಸ್ ಆಗೈತಿ. ಈಗ ನಾನು ಅದೇ ಕಪ್ನಾಗ ಅರ್ಧ ಕಪ್ನಷ್ಟು ಕಾರ್ನ್ಫ್ಲೋರ್ನ ತಗೊಳಕತ್ತೇನ್ರಿ. ಕಾರ್ನ್ಫ್ಲೋರ್ನ ನಾವೇನು ಇನ್ನೊಂದು ಅರ್ಧ ಕಪ್ ಹಾಲು ಇಟ್ಟಿದ್ವಲ್ಲ, ಆ ಹಾಲನ್ನ ಮಿಕ್ಸ್ ಮಾಡಿ ಈ ರೀತಿ ಗಂಟು ಇರ್ಲಾರ್ದಂಗೆ ಪೂರ್ತಿಯಾಗಿ ಕಲಸ್ಕೋರಿ. ಕಲಸ್ಕೊಂಡ ಏನೈತ್ಲ ಸ್ವಲ್ಪ ಸ್ವಲ್ಪವಾಗಿ ಈ ಹಾಲಿನ ಮಿಶ್ರಣದೊಳಗೆ ಮಿಕ್ಸ್ ಮಾಡಿರಿ. ನೋಡ್ರಿ, ಈ ರೀತಿ ಉರಿನ ಲೋ ಫ್ಲೇಮ್ನಲ್ಲಿಟ್ಟು ಮಿಕ್ಸ್ ಮಾಡ್ಬೇಕ್ರಿ. ಇಲ್ಲ ಅಂದ್ರೆ ಒಂದೇ ಸಲ ಗಂಟಾಗ್ಬಿಡ್ತೈತಿ. ನೋಡ್ರಿ, ಈ ರೀತಿ ಕೈ ಆಡಿಸ್ಕೊಂತಾನೆ ಇರ್ರಿ. ಒಂದು 2ರಿಂದ 3 ನಿಮಿಷ ಆಗಿಂದ ಆ ಮಿಶ್ರಣ ಪೂರ್ತಿಯಾಗಿ ಗಟ್ಟಿ ಆಗಿಬಿಡ್ತೈತ್ರಿ. ನೋಡ್ರಿ, ಇವಾಗ ಸ್ವಲ್ಪ ಸ್ವಲ್ಪವಾಗಿ ಗಟ್ಟಿ ಆಗತೈತಿ. ನೋಡ್ರಿ, ಮಿಶ್ರಣ ನಿಧಾನವಾಗಿ ಗಟ್ಟಿ ಆಗತೈತಿ. ಇಷ್ಟಾದ್ರೆ ಸಾಕ್ರಿ. ಇವಾಗ ಅದಕ್ಕೆ ಸ್ವಲ್ಪ ಸ್ವೀಟು ಚಂದಂಗೆ ಬರಲಿ ಅಂಥೇಳಿ 2 ಟೀ ಸ್ಪೂನಷ್ಟು ತುಪ್ಪನ ಯೂಸ್ ಮಾಡ್ಕೊಳಕತ್ತೇನ್ರಿ. ನಿಮ್ಗೆ ತುಪ್ಪ ಜಾಸ್ತಿ ಬೇಕಂದ್ರೆ ಜಾಸ್ತಿನೂ ಹಾಕಿ ಮಾಡ್ಕೋಬೋದು. ನೋಡ್ರಿ, ಈ ರೀತಿ ಮಿಶ್ರಣದೊಳಗೆ ತುಪ್ಪ ಪೂರ ನೀಟಾಗೆ ಮಿಕ್ಸ್ ಆಗಬೇಕು, ಆ ರೀತಿ ಮಿಕ್ಸ್ ಮಾಡ್ಕೋರಿ. ನೋಡ್ರಿ, ಈಗ ಸ್ವೀಟ್ ಮಿಶ್ರಣ ಪೂರ್ತಿಯಾಗಿ ಗಟ್ಟಿ ಆಗೈತಿ. ಇಷ್ಟಾದ್ರೆ ಸಾಕ್ರಿ, ಪೂರ್ತಿ ಗಟ್ಟಿ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಇವಾಗ ಈ ಕಡೆ ಒಂದು ಪ್ಲೇಟ್ಗೆ ಒಂದು ಸ್ವಲ್ಪ ತುಪ್ಪನ ಹಾಕಿ ಪ್ಲೇಟ್ ತುಂಬ ಆಗುವಂಗೆ ಸ್ಪ್ರೆಡ್ ಮಾಡ್ಕೊಳಕತ್ತೇನ್ರಿ. ಈ ರೀತಿ ಸ್ಪ್ರೆಡ್ ಮಾಡ್ಕೊಂಡ ನಾವೇನೈತ್ಲ ಮಾಡಿಟ್ಟೇವಿ ಮಿಶ್ರಣ, ಆ ಮಿಶ್ರಣನ ಬಿಸಿ ಇರುವಾಗಲೇ ಈ ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡಿಬಿಡ್ರಿ. ಇಲ್ಲ ಅಂದ್ರೆ ಈ ಸ್ವೀಟ್ ಮಿಶ್ರಣ ಜಲ್ದಿ ಗಟ್ಟಿ ಆಗಿಬಿಡ್ತೈತಿ.
ಅದಕ್ಕಾಗಿ ಬಿಸಿ ಇರುವಾಗಲೇ ಮಿಶ್ರಣನ ಪೂರ್ತಿಯಾಗಿ ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಡ್ರಿ. ಈ ರೀತಿ ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿಂದ ಒಂದು ಸ್ಪೂನ್ ತೊಗೊಂಡು ಒಂದೇ ಸಮ ಮಾಡ್ಕೊರಿ. ಒಂದೇ ಸಮ ಮಾಡಿಕೊಂಡು ಒಂದು ಪ್ಲೇಟ್ ಮುಚ್ಚಿ ಒಂದು 3ರಿಂದ 4 ಅವರು ಹಂಗೆ ಇಡ್ಬೇಕ್ರಿ. ಫ್ರಿಜ್ ಒಳಗಾದ್ರೆ 1 ಅವರ್ ಸಾಕಾಗತ್ತೆ ನೋಡ್ರಿ. ಇವಾಗ ಸ್ವೀಟ್ ಮಿಶ್ರಣ ಪೂರ್ತಿಯಾಗಿ ಗಟ್ಟಿ ಆಗೈತಿ. ಈಗ ಒಂದು ಚಾಕು ತೊಗೊಂಡು ಸುತ್ತ ಅಂಟಿರೋದನ್ನೆಲ್ಲ ನೀಟಾಗಿ ಬಿಡಿಸ್ಕೋಬೇಕ್ರಿ. ನೋಡ್ರಿ ಎಷ್ಟು ಚಂದ ಸ್ವೀಟ ರೆಡಿ ಆಗೈತೆ ಅಂಥೇಳಿ. ಇವಾಗ ಇನ್ನೊಂದು ಪ್ಲೇಟ್ ತೊಗೊಂಡು ಉಲ್ಟಾ ಮಾಡ್ಕೊಂಡ್ಬಿಟ್ರೆ ಸ್ವೀಟು ರೆಡಿ ಆಗುತ್ತೆ ರೀ. ಈಗ ಒಂದು ಚಾಕು ತೊಗೊಂಡು ನಮ್ಗೆ ಹೆಂಗೆ ಬೇಕೋ ಹಂಗೆ ಕಟ್ ಮಾಡಿ ಇಟ್ಕೊಂಡ್ಬಿಟ್ರೆ ಹಾಲಿನಿಂದ ಮಾಡಿರುವಂಥ ರುಚಿಯಾದ ಸ್ವೀಟು ರೆಡಿ ಆಗುತ್ತೆ ರೀ. ಹಾಲನ್ನ ಯೂಸ್ ಮಾಡಿ ಮಾಡಿರೋದ್ರಿಂದ ತಿನ್ನಾಕ ಭಾಳ ಟೇಸ್ಟಿಯಾಗಿ ಈ ಸ್ವೀಟು ಬರ್ತಾವ್ರಿ. ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಇಷ್ಟಪಟ್ಟು ತಿಂತಾರ. ಹೊರಗಡೆಯಿಂದ ಮಕ್ಕಳಿಗೆ ಸ್ವೀಟ್ ತಂದು ಕೊಡೋ ಬದಲು ಈ ರೀತಿ ಮನ್ಯಾಗ ಮಾಡಿಕೊಟ್ರೆ ಅವರು ಹೆಲ್ದಿಯಾಗಿ ಇರ್ತಾರೆ ಮತ್ತು ತಿನ್ನಾಕು ಟೇಸ್ಟಿಯಾಗಿ ಇರ್ತಾವು. ಈ ಸ್ವೀಟ್ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡ್ರಿ. ಈ ಸ್ವೀಟ್ ರೆಸಿಪಿನ ಖಂಡಿತ ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ಈ ಸ್ವೀಟ್ನ ನಾವು ಆರಾಮಾಗಿ 8 ದಿನದವರೆಗೂ ಇಟ್ಕೊಂಡು ತಿನ್ಬೋದ್ರಿ. ಫ್ರಿಜ್ನಾಗ ಇಟ್ರೆ ಕೆಡಂಗಿಲ್ರಿ. ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ರಿ, ಭಾಳ ಟೇಸ್ಟಿಯಾಗಿ ರುಚಿಯಾಗಿ ಬರ್ತಾವ್ರಿ. ವಿಡಿಯೋಸ್ನ ಹಿಂಗೆ ನೋಡ್ಕೊತ ಇರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣ್ರಿ.